ಹಾಯ್ ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ರಾವಣ. ಇವತ್ತು ನಾನು ನಿಮಗೆ Kantara Chapter 1 ಮೂವಿಯನ್ನ ರಿವ್ಯೂ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಯಾವುದೇ ಸಮಯ ವ್ಯರ್ಥ ಮಾಡದ ಹಾಗೆ ಈ Kantara Chapter 1 Movie ಹೇಗಿತ್ತು ಅನ್ನೋದನ್ನ ನೋಡ್ಕೊಂಬರೋಣ. Kantara Chapter 1 ನಮ್ಮ ರಿಷಬ್ ಶೆಟ್ಟಿ ಅವರ ಕತೆ ಮತ್ತೆ ನಿರ್ದೇಶನದ ಜೊತೆ ಬಿ ಅಜನೀಶ್ ಲೋಕನಾಥ್ ಅವರ ಮ್ಯೂಸಿಕ್ ಅಲ್ಲಿ ತ್ರಿಬಲ್ ಆರ್ ಮೂವಿ ಖ್ಯಾತಿಯ ಟೋಡೋರ್ ಲಜರೋವ್ ಅವರ ಆಕ್ಷನ್ ಸೀಕ್ವೆನ್ಸ್ ಮತ್ತೆ ಆಕ್ಷನ್ ಕೊರಿಯೋಗ್ರಾಫ್ ಅಲ್ಲಿ ಡಿವೈನ್ ಸ್ಪಿರಿಚುವಲ್ ಸ್ಟೋರಿ ಜೊತೆ ಆಕ್ಷನ್ ಪ್ಯಾಕ್ಡ್ ಆಗಿದ್ದಂತ beautiful movie Kantara Chapter 1 cinema October 2 ಭಾರತದಾದ್ಯಂತ ರಿಲೀಸ್ ಆಗುತ್ತೆ. ಸುಮಾರು 2 ಗಂಟೆ 49 ನಿಮಿಷ ಇರುವಂತಹ ಸಿನಿಮಾ 2022ರಲ್ಲಿ ಬಂದಂತಹ Kantara ಮೂವಿಯ ಪ್ರಿಕ್ವಲ್ Kantara Chapter 1 ಸುಮಾರು 125 ಕೋಟಿ ಬಜೆಟ್ ನಲ್ಲಿ ತಯಾರಾದಂತಹ ಈ ಸಿನಿಮಾ ತನ್ನ ಕತೆ, cinematography, action, world building, time setup, character designing ಅನ್ನುವಂತ ಕೆಲವು ಸಿನಿಮಾದ ರೂಟ್ ಸೆಟಪ್ ಗಳನ್ನ ತುಂಬಾ ಅದ್ಭುತವಾಗಿ ಶೋಕೇಶ್ ಮಾಡಿದೆ. ಮೊದಲಿಗೆ ಈ ಸಿನಿಮಾದ ಕತೆ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಸಿನಿಮಾದ ಕತೆ ಪ್ರೀಕ್ವೆಲ್ ಆಗಿರೋದ್ರಿಂದ ಅದೇ ಜಾಗದಲ್ಲಿ ಯಾಕೆ ಮಾಯ ಆದ್ರು, ಆ ಜಾಗದ ವಿಶಿಷ್ಟತೆ ಏನು, ಆ ಜಾಗದ ಇತಿಹಾಸ ಏನು ಅಂತ ತಿಳ್ಕೊಳ್ಳೋದೇ ಈ ಸಿನಿಮಾದ ಪ್ರಮುಖ ಕಥೆಯಾಗಿರುತ್ತೆ. ಸುಮಾರು ವರ್ಷಗಳ ಹಿಂದೆ ಈಶ್ವರನ ಗಣಗಳು ನೆಲೆಸಿದ್ದಂತಹ ಜಾಗ ಇದು. ಗಣಗಳು ಅಂದ್ರೆ ಆ ಈಶ್ವರನ ಸ್ವರೂಪಗಳು. ಯಾವಾಗ ಮನುಷ್ಯ ಅಧರ್ಮದ ಕಡೆ ಸಾಕ್ತಾನೋ ಆಗ ಈಶ್ವರ ದೇವರು ತನ್ನ ಗಣಗಳನ್ನ ಕಳಿಸಿ ಧರ್ಮವನ್ನ ಕಾಪಾಡ್ತಾರೆ. ಆ ಈಶ್ವರನ ಗಣಗಳು ನೆಲೆಸಿದ್ದಂತಹ ಜಾಗ ಇದು. ಈ ಜಾಗವನ್ನ ಸುಮಾರು ವರ್ಷಗಳ ಹಿಂದೆ Kantara ಅಂತ ಕರೀತಿದ್ರು. ಕದಂಬರ ಆಳ್ವಿಕೆಯಲ್ಲಿ ಪಾಳೆಗಾರನಾಗಿದ್ದಂತಹ ವಿಜಯೇಂದ್ರ ಈ ಜಾಗವನ್ನ ಆಳ್ತಾ ಇದ್ದ. ಆ Kantara ದ ಜನಾಂಗದವರನ್ನೆಲ್ಲ ತನ್ನ ಗುಲಾಮರನ್ನಾಗಿ ಮಾಡಿಕೊಂಡು ತನ್ನ ಸಾಮ್ರಾಜ್ಯವನ್ನ ವಿಸ್ತರಿಸೋದಕ್ಕೆ ಮುಂದಾಗ್ತಾನೆ. ಅದರ ಜೊತೆ Kantara ಜನರು ಇದ್ದಂತ ಆ ಕಾಡಿನ ವಿಶಿಷ್ಟತೆಯನ್ನ ತಿಳ್ಕೊಂಡಂತ ಆ ಮಹಾರಾಜ ಆ ಕಾಡಿನ ಸ್ವತ್ತನ್ನ ತನ್ನದನ್ನಾಗಿ ಮಾಡ್ಕೊಬೇಕು ಅನ್ನುವಂತ ದುರಾಸೆಯಿಂದ ಆ ಕಾಡಿಗೆ ಹೋಗ್ತಾನೆ. ಆಗ ಆ ಕಾಡನ್ನ ಕಾಯ್ತಾ ಇದ್ದಂತ ದೈವಗಳಿಂದ ಸಾಯಲ್ಪಟ್ಟ ಅವನು ತನ್ನ ವಂಶವನ್ನ ಈ ಕಾಡಿನ ಕಡೆ ಎಂದೂ ಬರದ ಹಾಗೆ ಎಚ್ಚರಿಸ್ತಾನೆ. ಅವನ ಎಚ್ಚರಿಕೆಯಂತೆ ಅವನ ಮಗನೂ ಕೂಡ ಆ ರಾಜ್ಯವನ್ನ ಆಳ್ತಾ ಇರ್ತಾನೆ, Kantara ಗೆ ಯಾವುದೇ ತೊಂದರೆ ಕೊಡದ ಹಾಗೆ. ಹಾಗೆ ಕಥೆಯಲ್ಲಿ ಮುಂದೆ ಹೋಗ್ತಾ ಒಂದು ಬಾವಿಯಲ್ಲಿ ಒಂದು ಅನಾಥ ಮಗು ಸಿಗುತ್ತೆ. ಅದನ್ನ ಆ ಕಾಡು ಜನರೇ ಸಾಕ್ತಾರೆ. ಅದ್ರ ಹೆಸರು ಬರ್ಮೆ. ಈ ಬರ್ಮೆ ಬೆಳೆದು ದೊಡ್ಡವನಾಗಿ ಹೇಗೆ ಈ Kantara ವನ್ನ ರಕ್ಷಣೆ ಮಾಡ್ತಾನೆ, ಅಲ್ಲಿದ್ದಂತಹ ವೈಶಿಷ್ಟ್ಯತೆಗಳು, ಅಲ್ಲಿನ ದೈವ, ಇವುಗಳನ್ನೆಲ್ಲ ಹೇಗೆ ಕಾಪಾಡ್ತಾನೆ, ಹೇಗೆ ರಕ್ಷಣೆ ಮಾಡ್ತಾನೆ ಅನ್ನೋದನ್ನೇ ಸಿನಿಮಾದಲ್ಲಿ ನಾವು ನೋಡುವಂಥದ್ದು. ಸಿನಿಮಾದ ಟೈಟಲ್ ಅಲ್ಲೇ ಹೇಳಿರೋ ಹಾಗೆ ಈ ಕತೆ ಬರೀ ಕಥೆಯಲ್ಲ, ಇದೊಂದು ದಂತಕತೆ. ಒಂದು ಕಥಾ ಬರವಣಿಗೆಯಲ್ಲಿ ಬೇಕಾಗಿದ್ದಂತ ಎಲ್ಲ ಅಂಶವನ್ನ ರಿಷಬ್ ಶೆಟ್ಟಿ ಅವರು ಇಲ್ಲಿ ತುಂಬಾ ಚೆನ್ನಾಗಿ ಉಪಯೋಗಿಸ್ಕೊಂಡಿದ್ದಾರೆ. ಕತೆ ನಮ್ಗೆ ಎಷ್ಟೇ ನೇರವಾಗಿ ಅರ್ಥ ಆಗಿದ್ರು ಕೂಡ ಮುಂದೆ ಏನಾಗುತ್ತೆ ಅನ್ನೋ ಕಾತರದಲ್ಲೇ ನಾವಿರ್ತೀವಿ ಹೊರತು ಮುಂದೆ ಇದಾಗತ್ತೆ ಅಂತ ಊಹೆ ಮಾಡ್ಕೊಳ್ಳೋದಕ್ಕೆ ನಮ್ ಕೈಲಿ ಆಗ್ತಾ ಇರ್ಲಿಲ್ಲ. ಒಂದು ಪರ್ಫೆಕ್ಟ್ ಸ್ಟೋರಿ ನರೇಶನ್ ಅನ್ನ ಈ ಸಿನಿಮಾದಲ್ಲಿ ನೀವು ನೋಡ್ತೀರಾ. ಅಷ್ಟೇ ಅಲ್ಲದೆ ಈ ಸಿನಿಮಾದಲ್ಲಿ ಇದ್ದಂತ ವರ್ಲ್ಡ್ ಬಿಲ್ಡಿಂಗ್, ವರ್ಲ್ಡ್ ಸೆಟಪ್ ಎಷ್ಟು ಆಸಮ್ ಆಗಿತ್ತು ಅಂತಂದ್ರೆ, ಆ ಸಿನಿಮಾ ನೋಡ್ಬೇಕಾದ್ರೆ ಆ ಸಿನಿಮಾದ ಜಗತ್ತಿನೊಳಗಡೆ, ಅಂದ್ರೆ ಆ ವರ್ಲ್ಡ್ ಸೆಟಪ್ ಒಳಗಡೆ ನಿಮ್ಮನ್ನ ನೀವು ಕಳ್ಕೊತೀರಾ. ಮೊದಲಿಗೆ ಆ ಸಿನಿಮಾ ಯಾವ ಕಾಲಗತಿಯಲ್ಲಿ ಚಲಿಸ್ತಾ ಇದೆ, ಆ ಕಾಲ ಜನರ ಪರಿಸ್ಥಿತಿಯನ್ನ ಹೇಗೆ ಬಿಂಬಿಸ್ತಾ ಇದೆ, ಆ ಕಿಂಗ್ಡಮ್ ಹೇಗಿದೆ, ಆ ಕಿಂಗ್ಡಮ್ ಅಲ್ಲಿ ಇದ್ದಂತ ರಾಜ ಹೇಗಿದ್ದಾನೆ, ಆ ರಾಜನ ಪ್ರಜೆಗಳೇಗಿದ್ದಾರೆ, ಆ ಪ್ರಜೆಗಳ ವೃತ್ತಿ ಹೇಗಿದೆ, ಆ ವೃತ್ತಿಯ ವಹಿವಾಟು ಹೇಗಿದೆ, ವಹಿವಾಟಿನ ವೈವಿಧ್ಯತೆ ಹೇಗಿದೆ ಅನ್ನೋದನ್ನ ಸಿನಿಮಾ ಎಷ್ಟು ನೀಟಾಗಿ ಸೆಟಪ್ ಮಾಡಿ ಡಿಸೈನ್ ಮಾಡಿ ತೋರಿಸುತ್ತೆ ಅಂತ ಅಂದ್ರೆ, ಇದೊಂದು ಸಾಮಾನ್ಯವಾಗಿ ದಿನನಿತ್ಯ ಅಲ್ಲಿ ನಡೆಯುವಂತಹ ಘಟನೆ, ಅದ್ರ ಜೊತೆ ಇದೊಂದು ಘಟನೆ ನಡೀತಾ ಇದೆ ಎನ್ನುವಂತಹ ನ್ಯಾಚುರಲ್ ಫ್ಲೋ ಆಫ್ ಸಿನಿಮಾಟೋಗ್ರಫಿಯನ್ನ ಈ ಸಿನಿಮಾ ನಮ್ಗೆ ತೋರಿಸುತ್ತೆ.
ಅಷ್ಟೇ ಅಲ್ಲದೆ ಈ ಸಿನಿಮಾದಲ್ಲಿದ್ದಂಥ ಪ್ರತಿಯೊಂದು ಕ್ಯಾರೆಕ್ಟರ್ಸ್, ಆ ಕ್ಯಾರೆಕ್ಟರ್ಸ್ ಡಿಸೈನಿಂಗ್, ಆ characters costume designing, characters appearance ಅವೆಲ್ಲ ಅಲಂಕೃತವಾಗಿದ್ರು ಕೂಡ ಸ್ಕ್ರೀನ್ ಪ್ರೆಸೆಂಟೇಷನ್ನಿನ ಅಂದ ಇರುತ್ತಲ್ಲ, ಅದನ್ನ ತೋರಿಸುತ್ತೆ. ಸಿನಿಮಾ ಎಷ್ಟು ಬ್ಯೂಟಿಫುಲ್ ಆಗಿತ್ತು ಅಂತ ಅಂದ್ರೆ, ಕಲೆ ಕಲೆಗಾರನ ಕೈಗೆ ಸಿಕ್ಕಾಗ ಕಲ್ಪನೆಯು ವಾಸ್ತವ್ಯವಾಗುತ್ತೆ ಅನ್ನೋದಕ್ಕೆ ಈ ಸಿನಿಮಾ ಹೇಳಿ ಮಾಡಿಸಿದ ಹಾಗಿದೆ. ಇನ್ನು ಈ ಸಿನಿಮಾದ ಆಕ್ಷನ್ ಬಗ್ಗೆ ಮಾತಾಡಬೇಕು ಅಂತಂದ್ರೆ I am speechless. ಕೆಲವು ಆಕ್ಷನ್ ಸೀನ್ಸ್ಗಳು ಸೂಪರ್ ಹೀರೋ ಲೆವೆಲ್ಗಿದ್ರು ಕೂಡ ಅವು ನಮ್ಗೆ ನ್ಯಾಚುರಲ್ ಅನಿಸ್ತಾ ಇದ್ವು. ಆ ಆಕ್ಷನ್ ಸೀನ್ಸ್ ನಡಿಬೇಕಾದ್ರೆ ಆ ಆಕ್ಷನ್ ನ ಮಾಡ್ತಾ ಇರುವಂತ ಕ್ಯಾರೆಕ್ಟರ್ ಇದ್ದಂತ ಆ ಕ್ರೇಜ್, ಆ ಮ್ಯಾಡ್ನೆಸ್, ಆ ಪವರ್ ಇಂತ ಎಲ್ಲಾ ಗುಣಗಳನ್ನು ಅಲ್ಲಿದ್ದಂತ ಎಲ್ಲಾ ಕ್ಯಾರೆಕ್ಟರ್ಗಳು ಎಷ್ಟು ನೀಟಾಗಿ ಪೋರ್ಟ್ರೇಟ್ ಮಾಡ್ತಾ ಇದ್ರು ಅಂತ ಅಂದ್ರೆ, I felt like this is called the absolute action. ಸಿನಿಮಾದಲ್ಲಿ ಒಂದು ಸೀನ್ ಬರುತ್ತೆ, sorry for the spoilers. Literally Rishab Shetty ಅವರು ಆ ಕೈಲೋ ಬೈ ಕೈಲೋ ಮಾಡ್ಕೊಂಡು ಕುಕ್ಕಿ ಚಚ್ಚಿ ಬಿಸಾಡ್ತಾರೆ ಮಾರಾಯ. ಜಸ್ಟ್ 3ರಿಂದ 4 ಸೆಕೆಂಡ್ ಕ್ಲಿಪ್ ಅಷ್ಟೇ ಅದು. ಆ ಸಿಚುವೇಶನ್ ಅಲ್ಲಿ you will lose your mind. ಪ್ರತಿಯೊಂದು ಆಕ್ಷನ್ ಸೀನ್ಸ್ಗಳು ಕೂಡ ನಿಮ್ಗೆ ಸರ್ಪ್ರೈಸ್ ಅನ್ನ ಕೊಡ್ತವೆ. ಅಷ್ಟು ಪರ್ಫೆಕ್ಟ್ ಆದಂತ ಆಕ್ಷನ್ ಸೀನ್ಸ್ ಗಳನ್ನ ಇಲ್ಲಿ ಡಿಸೈನ್ ಮಾಡಿದ್ದಾರೆ. ನಾವು ನೋಡಿರುವಂತ ಎಲ್ಲಾ ಆಕ್ಷನ್ಸ್ ಮೂವಿಗಳು, ಬರೀ ಆಕ್ಷನ್ ಬಗ್ಗೆ ಮಾತ್ರ ನಾನು ಮಾತಾಡ್ತಾ ಇದ್ದೀನಿ. ಆ ಆಕ್ಷನ್ ಮೂವಿಗಳಲ್ಲಿದ್ದಂತ ಆಕ್ಷನ್ ಸೀನ್ಸ್ ಗಳನ್ನು ಅದ್ರ ಜೊತೆ Kantara ನು ಇಟ್ರೆ Kantara ಸಪರೇಟ್ ಆಗಿ ಕಾಣುತ್ತೆ, ಡಿಫ್ರೆಂಟ್ ಆಗಿ ಕಾಣುತ್ತೆ, ಲಿಟ್ರಲಿ ಯುನಿಕ್ ಆಗಿ ಕಾಣುತ್ತೆ ಮಾರ. ಇನ್ನು ಸಿನಿಮಾದ ಸಿನಿಮಾಟೋಗ್ರಫಿ ಮತ್ತೆ ಸ್ಕ್ರೀನ್ ಪ್ರೆಸೆಂಟೇಷನ್ ಅದು ಸಾಮಾನ್ಯವಾಗಿ ಸರಳವಾಗಿ ಸ್ವಚ್ಛವಾಗಿತ್ತು. ಯಾವುದೇ ರೀತಿಯಾದಂತಹ ಟೈಮ್ ಪಾಸ್ ಬೋರಿಂಗ್ ಕೆಲಸಗಳನ್ನ ಸ್ಕ್ರೀನ್ ಪ್ರೆಸೆಂಟೇಷನ್ ನಲ್ಲಿ ಯಾರು ಮಾಡಿಲ್ಲ. ಪ್ರತಿಯೊಂದು ಕ್ಯಾರೆಕ್ಟರ್ಗಳ ಪ್ರೆಸೆಂಟೇಷನ್ ಕೂಡ ಸ್ಕ್ರೀನ್ ಪ್ರೆಸೆಂಟೇಷನ್ ಅನ್ನ ತುಂಬಾ ಚೆನ್ನಾಗಿ ಬಿಂಬಿಸ್ತಾ ಇತ್ತು. ಈ ಆಕ್ಷನ್, ಸಿನಿಮಾಟೋಗ್ರಫಿ, ಆ ಸಿನಿಮಾದ world building setup, content, story, music ಇದನ್ನೆಲ್ಲ ಒಂದ್ ಕಡೆ ಇಟ್ರೆ ನಮ್ಮ ರಿಷಬ್ ಶೆಟ್ಟಿ ಅವರ ಆಕ್ಟಿಂಗ್ ನೇ ಒಂದ್ ಕಡೆ ಇಡಬಹುದು. ಏನ್ ಆಕ್ಟಿಂಗ್ ಮಾಡಿದಾರಪ್ಪ, ಅದನ್ನ ಆಕ್ಟಿಂಗ್ ಅಂತ ಹೇಳೋದಕ್ಕೆ ಒಂದ್ ಸ್ವಲ್ಪ ಯೋಚನೆ ಮಾಡ್ಬೇಕು ಅನ್ಸುತ್ತೆ. ಒಂದು ಬೆಸ್ಟ್ ಎಕ್ಸಾಂಪಲ್ ಕೊಡ್ತೀನಿ ಇವರ ಆಕ್ಟಿಂಗ್ ಯಾವ ಲೆವೆಲ್ ಗಿತ್ತು ಅಂತ ಅಂದ್ರೆ ಅಂತ. ಐರನ್ ಮ್ಯಾನ್ ಅಂತಂದ್ರೆ ರಾಬರ್ಟ್ ಡೌನಿ ಜೂನಿಯರ್, ಥಾರ್ ಅಂತಂದ್ರೆ ಕ್ರಿಸ್ ಹೆಮ್ಸ್ವರ್ತ್, ಕ್ಯಾಪ್ಟನ್ ಅಮೆರಿಕಾ ಅಂದಿದ ತಕ್ಷಣ ಕ್ರಿಸ್ ಇವನ್ಸ್. ನಾನು ಯಾಕೆ ಇದನ್ನ ಹೇಳ್ತಾ ಇದೀನಿ ಅಂತಂದ್ರೆ ಕೆಲವರು ಆ ಕ್ಯಾರೆಕ್ಟರ್ ನ ಪ್ಲೇ ಮಾಡೋದಕ್ಕೆ ಹುಟ್ಟಿದಾರೇನೋ ಅಂತ ಅನ್ಸುತ್ತೆ. ಸೊ ಆ ಒಂದು ಭಾವನೆಯನ್ನ ರಿಷಬ್ ಶೆಟ್ಟಿ ಅವರು ಈ ಮೂವಿ ಮಾಡೋದಕ್ಕೇನೆ ಹುಟ್ಟಿದಾರೇನೋ ಅನ್ನುವಷ್ಟು ನಮ್ಮನ್ನ ಆವರಿಸ್ಕೊಂಡ್ಬಿಡ್ತಾರೆ. Kantara ಅಂದಿದ ತಕ್ಷಣ ರಿಷಬ್ ಶೆಟ್ಟಿ ಅವ್ರು ನೆನಪಾಗ್ಬೇಕು. ಆ ಲೆವೆಲ್ ಆಕ್ಟಿಂಗ್ ಮಾರಾಯ, ಆಸಮ್ ಪ್ರೆಸೆಂಟೇಷನ್, ಆಸಮ್ ಪ್ರದರ್ಶನವನ್ನ ನಮ್ಗೆ ಕೊಟ್ಟಿದ್ದಾರೆ. ಇನ್ನು ಸಿನಿಮಾದ ಮ್ಯೂಸಿಕ್ ಬಗ್ಗೆ ಮಾತಾಡಬೇಕು ಅಂತ ಅಂದ್ರೆ it's perfect, epic, extraordinary. Action sequence ಅಲ್ಲಿ ಬರುವಂತಹ BGM goose bumps. So finally cinema ಅಂದ್ರೆ ಇದು. ಅದರಲ್ಲೂ ಕೂಡ it's perfect and absolute cinema I have ever seen before. ಅದರಲ್ಲೂ ಕೂಡ ನನ್ನ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇಂಥದ್ದೊಂದು ಮೂವಿ ಬರುತ್ತೆ ಅಂತ ನಾನು ಊಹೆ ಕೂಡ ಮಾಡ್ಕೊಂಡಿರ್ಲಿಲ್ಲ. It's not just a movie, this is a breathtaking, divine, spiritual, enchanted, chaotic movie by our Rishab Shetty and his team. This movie is pride to our Indian cinema. ಈ ವರ್ಷದ best theatrical experience cinema Kantara Chapter 1. ಇದು ಒಂದು absolute cinema. Thanks to Rishab Shetty and his team. ನಿಜವಾಗ್ಲೂ ಈ ಸಿನಿಮಾ ಕೊಡುವಂತ ಫೀಲೇ ಬೇರೆ ಇದೆ. ಅದರಲ್ಲೂ ನೀವು ಥಿಯೇಟರ್ ಹೋಗಿ ನೋಡಿದ್ರೆ ಮಾತ್ರ ಆ ಒಂದು ಸಿನಿಮ್ಯಾಟಿಕ್ ಫೀಲ್ ನಿಮಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಬಿಟ್ಟರೆ ಬೇರೆ ಇನ್ನೆಲ್ಲೂ ನೋಡಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ. ಹಾಗಂತ ಈ ಮೂವಿಲೇನು ನೆಗೆಟಿವ್ಸ್ ಇಲ್ವಾ ಬ್ರೋ ಅಂತ ನೀವು ನನ್ನ ಕೇಳಿದ್ರೆ ನೆಗೆಟಿವ್ಸ್ ತುಂಬಾ ಇರುತ್ತೆ, ಹುಡುಕಿದ್ರೆ ತುಂಬಾ ಸಿಗುತ್ತೆ. ಆದ್ರೆ ಆ ನೆಗೆಟಿವ್ನು ನಾವು ನೆಗ್ಲೆಕ್ಟ್ ಮಾಡ್ಬೋದು, ಅಷ್ಟು ಚೆನ್ನಾಗಿದೆ ಸಿನಿಮಾ. ಇನ್ನು ಪರ್ಸನಲಿ ನನಗೆ ನೆಗೆಟಿವ್ ಅಂತ ಅನ್ಸಿತ್ತು ಅಂತಂದ್ರೆ, ಚೆನ್ನಾಗಿಲ್ಲ ಅಂತ ಅನ್ಸಿತ್ತು ಅಂತಂದ್ರೆ the character designing of that Nandi. Personally ನಂದಿಯ character designing, character appearance, ನಂದಿಯ ಆ ಒಂದು ಏನ್ ಸ್ಕ್ರೀನ್ ಸೆಟಪ್ ಇತ್ತು, ಬರೀ ನಂದಿದ್ ಮಾತ್ರ ಹೇಳ್ತಾ ಇದ್ದೀನಿ, ಅದು the worst part of the movie ಅಂತ ನಾನು ಹೇಳ್ತೀನಿ. ಆ ಒಂದು ಗ್ರಾಫಿಕ್ ಡಿಸೈನಿಂಗ್ ಕೂಡ ನನಗೆ ಇಷ್ಟ ಆಗ್ಲಿಲ್ಲ. 1 ಲೀಟರ್ ಹಾಲ್ ಒಳಗಡೆ ಒಂದು ಸಾಸಿವೆ ಕಾಳು ಬಿದ್ರೆ ಏನು ವ್ಯತ್ಯಾಸ ಆಗಲ್ವಲ್ಲ, ಆ ತರ ಒಂದು ಡಿಮಾನಿಕ್ ಅಪಿಯರೆನ್ಸ್ ಯಾಕೆ ಆ ನಂದಿಗಿತ್ತು ಅನ್ನೋದು ನನಗಂತೂ ಗೊತ್ತಿಲ್ಲ. ಅಥವಾ ಅದು ನಂದಿನೇ ಅಲ್ವಾ, ಅಥವಾ ಅದು ಹಾಗೆ ಇರಬೇಕಿತ್ತ, ಅದಕ್ಕೇನಾದ್ರೂ ಬ್ಯಾಕ್ ಗ್ರೌಂಡ್ ಸ್ಟೋರಿ ಇದೆಯಾ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಅದೊಂದು ಬಿಟ್ರೆ cinema is perfect, absolute cinema, it's a fine cinema. ಒಂದು 16ರಿಂದ 18 ಕೋಟಿ ಬಜೆಟ್ ಅಲ್ಲಿ ತಯಾರಾಗಿದ್ದಂತ ಮೂವಿಯ ಪ್ರೀಕ್ವೆಲ್ ಈ ಲೆವೆಲ್ ಆಗಿರುತ್ತೆ ಅಂತ ನಾನಂತೂ ಎಕ್ಸ್ಪೆಕ್ಟೇಷನ್ ಮಾಡಿರ್ಲಿಲ್ಲ. ಅದು ಕೂಡ ಜಸ್ಟ್ 125 ಕ್ರೋರ್ಸ್ ಅಲ್ಲಿ. ಫೈನಲಿ ಇಂಥ ಸಿನಿಮಾಗಳನ್ನ ಥಿಯೇಟರ್ ಅಲ್ಲಿ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, Kantara ಮೂವಿಯ ಇನ್ನೊಂದು ಭಾಗ ಸಿನಿಮಾ ನಮ್ಗೆ ಸಿಗುತ್ತೆ ಅಂತ ಹೇಳ್ತಾ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ stay tuned with Raavancreator. Take care, bye.